ಒಂದು ಸಿನಿಮಾ 3BHK. ಖಂಡಿತ ನಾನು ಸಿನಿಮಾನ ನೋಡೋಕ್ಕೆ ಬಹಳ ಕಾತುರದಿಂದ ಕಾಯ್ತಾ ಇದ್ದೀನಿ. ಸಿನಿಮಾ ತುಂಬ ಚೆನ್ನಾಗಿ, ತುಂಬ ಸೂಪರ್ ಡೂಪರ್ ಹಿಟ್ ಆಗುತ್ತೆ ಅನ್ನೋ ಕಾನ್ಫಿಡೆನ್ಸ್ ನನಗಂತೂ ಇದೆ. ಯಾಕೆಂದರೆ ಅದು ನಮ್ಮ ಬದುಕಿಗೆ ಹತ್ರ ಇದೆ. ಆ್ಯಂಡ್ ತುಂಬ ಖುಷಿ ನನಗೆ ಸಿದ್ಧಾರ್ಥ್ ಅವ್ರನ್ನ ನೋಡಿದಾಗ. ಫಸ್ಟ್ ಟೈಮು ನಾನು ಮೀಟ್ ಮಾಡಿದಾಗ ತುಂಬ ಪ್ರೀತಿಯಿಂದ, ಯೂಶ್ವಲಿ ಬ್ರದರ್, ಬ್ರೋ ಹಿಂಗೆಲ್ಲ ಅಂತ ಇರ್ತಾರಲ್ಲ, ಪ್ರೀತಿಯಿಂದ ಸಹೋದರ ಚೆನ್ನಾಗಿದೆಯಾ ಅಂತ. ಅವಾಗಿಂದ ನನಗೆ ಸಿದ್ಧಾರ್ಥ್ ಅಂದರೆ ಸಹೋದರ ಸಿದ್ಧಾರ್ಥ್ ಅಂತಲೇ ಇಷ್ಟ. ಏ, ಎಷ್ಟು ಚೆನ್ನಾಗಿ ಸಹೋದರ ಸಹೋದರ ಅಂತ ಕರೀತಾರಲ್ಲ ಅಂತ. ಇನ್ನೊಂದು ನಾನು ಮೀಟ್ ಮಾಡಿದಾಗ ಯೋಚನೆ ಮಾಡ್ತಾ ಇದ್ದೆ, ಈಗ ಹೇಮಂತ್ ಅವ್ರು ಹೇಳ್ದಂಗೆ ರಂಗದೆ ಬಸಂತಿ, ಬೊಮ್ಮರಿಲ್ಲು ಅಂತೂ ನಮ್ಮದು ಕಂಪ್ಯೂಟ್ರಲ್ಲಿ ಸಿಸ್ಟಮಲ್ಲಿ ಅದು ಹಂಗೆ ಕಂಟಿನ್ಯೂಸ್ ಡೈಲಿ ಒಂದೊಂದು ಶೋ ಥರ ರನ್ ಆಗೋದು ಬೊಮ್ಮರಿಲ್ಲು. ಸೊ ಫಸ್ಟು ಮೀಟ್ ಮಾಡಿದಾಗ್ಲೂ ಏನು ಈ ಮನುಷ್ಯಂಗೆ ವಯಸ್ಸೇ ಆಗಲ್ವಾ ಅಂತ ನೋಡ್ತಾ ಇದ್ದೆ. ಈಗ ಮತ್ತೆ ಇಲ್ಲಿ 3BHKಲಿ ಸ್ಕೂಲ್ ಸ್ಟೂಡೆಂಟಿಂದ ಹಿಡಿದು, ಕಾಲೇಜಿಂದ ಹಿಡಿದು, ಅಂದರೆ ಅಲ್ಲಿಂದ ಒಬ್ಬ ರೆಸ್ಪಾನ್ಸಿಬಲ್ ಮಗ, ಅಂದರೆ ಇಲ್ಲಿವರೆಗೂ ನಂಬಿಸ್ಬೋದಲ್ಲ, ಇನ್ನೂ ಹಂಗೆ ಮೇಂಟೈನ್ ಮಾಡಿರೋದು ಅಮೇಜಿಂಗ್. ಅದು ಗೊತ್ತಿಲ್ಲ ಹೆಂಗೆ ಅಂತ. ಎಲ್ಲೋ ಒಂದು ಕಡೆ ಏಜ್ ನಿಂತೋಗಿದೆ, ಅದು ಹಂಗೆ ಇರಲಿ, ಹಂಗೆ ಇರಲಿ. ತುಂಬ ಖುಷಿ ಆಯಿತು. ತುಂಬ ಚೆನ್ನಾಗಾಗುತ್ತೆ ಈ ಸಿನಿಮಾ ಕೂಡ. ಆ್ಯಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ ತುಂಬ ಹೃದಯಕ್ಕೆ ಹತ್ರ ಆಗುವಂಥ ಮನುಷ್ಯ ಯಾವಾಗಲೇ ಸಿಕ್ಕರು, ಅದು ಬಹಳ ಖುಷಿ ಆಗುತ್ತೆ. ಆ್ಯಂಡ್ ಶರತ್ ಕುಮಾರ್ ಸರ್ ನಮ್ಮವರೇ ಆಗಿದ್ದಾರೆ. ನಮ್ಮ ಕನ್ನಡ ಸಿನಿಮಾಗಳಲ್ಲಿ, ತುಂಬ ಸಿನಿಮಾಗಳಲ್ಲಿ ನಮ್ಮ ಜೊತೆ ಆ್ಯಕ್ಟ್ ಮಾಡಿ ಆಲ್ಮೋಸ್ಟ್ ನಮ್ಮವರು ಅನ್ಸೋಷ್ಟು ಹತ್ರ ಅವರು. ಇನ್ನು ಚೈತ್ರ, ನಂಗೆ ಬಹಳ ಖುಷಿ ಚೈತ್ರ ಜೊತೆ ಮಾತಾಡಬೇಕಾದ್ರೆ. ಆದರೆ ಒಬ್ರು ಕಲಾವಿದರು ನೋಡಿದ್ರೆ ಗೊತ್ತಾಗುತ್ತೆ ಎನರ್ಜಿ. ಆ್ಯಂಡ್ ನಿಜವಾದ ಯಾವತ್ತು ಎಲ್ಲೋ ಒಂದು ಕಡೆ ಅಂದರೆ ದಾರಿ ಓಪನ್ ಆಗುತ್ತೆ. ಅದು ಒಂಥರ ಒಂದು ನಿರಂತರವಾದ ಹುಡುಕಾಟ, ಒಂದು ನಿರಂತರವಾದ ಹರಿವಿರಬೇಕು. ಸೊ ಹಾಗೆ ಚೈತ್ರದು ಹುಡುಕಾಟ, ಆ ಒಂದು ಅರಿವು ಅದು ಯಾವಾಗಲೂ ಕಾಣುತ್ತೆ ಚೈತ್ರ ನೋಡಿದಾಗೆಲ್ಲ. ನಾವು ಜೊತೆಗೆ ಕೆಲಸ ಮಾಡೋಕ್ಕಾಗಿಲ್ಲ, ಉತ್ತರಾಖಂಡದಲ್ಲಿ ಜೊತೆಗೆ ವರ್ಕ್ ಮಾಡ್ತಾ ಇದ್ದೀವಿ. ಬಟ್ ಯಾವಾಗ ಮೀಟ್ ಮಾಡಿದ್ರು ಅದು ಕಾಣುತ್ತೆ. ಸೊ ಹಂಗಾಗಿನೇ ಇನ್ನೊಂದು ಭಾಷೆಯಿಂದ ಮತ್ತೆ ಒಂದು ದಾರಿ ಓಪನ್ ಆಗಿರೋದು ತುಂಬ ಖುಷಿ ನಮಗೆ. ನಮ್ಮ ಕನ್ನಡದ ಹುಡುಗಿ ಇಲ್ಲಿಂದ ಹೋಗಿ ಮತ್ತೆ ಬೇರೆ ಕಡೆನೂ ಅಷ್ಟು ಚೆನ್ನಾಗಿ ಕೆಲಸ ಮಾಡ್ತಾ ಇರೋದು. ಇನ್ನೂ ತುಂಬ ದೂರ ಟ್ರಾವೆಲ್ ಮಾಡಿ. ಆ್ಯಂಡ್ ದೇವಯಾನಿ ಮೇಡಮ್, ಭಾಳ ಖುಷಿ ಆಯಿತು ನಿಮ್ಮನ್ನು ಮೀಟ್ ಮಾಡಿದ್ದು. ಆಲ್ the best ನಿಮಗೂ ಎಲ್ರಿಗೂ. ಆ್ಯಂಡ್ ನಮ್ಮ ನಿರ್ಮಾಪಕರು ಭಾಳ ಪ್ಯಾಷನೇಟ್ ಪ್ರೊಡ್ಯೂಸರ್ ಮಹಾವೀರನ್, ಭಾಳ ಇಷ್ಟ ನನಗೆ ಸಿನಿಮಾ. ನಾನು ನಮ್ಮ ಶಿವಕಾರ್ತಿಕೇಯನ್ ಅವ್ರ ಹತ್ರ ಮಾತಾಡ್ಬೇಕಾದ್ರೆ ಅದನ್ನು ಮಾತಾಡ್ತಾ ಇದ್ವಿ. ತುಂಬ ಪ್ಯಾಷನೇಟ್ ಆಗಿ ಮುಂದಕ್ಕೆ ಹೋಗ್ತಾ ಇದ್ದೀರಾ ಹೀಗೆ. ಅದು ಯಾವಾಗಲೂ ತುಂಬ ಚೆನ್ನಾಗಿ ಕಾಪಾಡುತ್ತೆ. ನಾವು ಅದನ್ನೇ ನಂಬ್ತೀವಿ, ನಾವು ಹಂಗೆ ಕೆಲಸ ಮಾಡ್ತೀವಿ. ಸಿನಿಮಾ ಅಷ್ಟೇ ನಮಗೆ ಗೊತ್ತಿರೋದು, ನಿಮ್ಮನ್ನು ನೋಡಿದ್ರೂ ಅದು ಕಾಣುತ್ತೆ. ಹೇಮಂತ್ ಹೇಳ್ತಾ ಇದ್ರು ಅವ್ರಿಗೆ, ಸಿನಿಮಾ ಬಿಟ್ಟು ಬೇರೆ ಏನು ನನಗೆ ಗೊತ್ತಿಲ್ಲ, ಸಿನಿಮಾನೇ ಮಾಡ್ಬೇಕು, ನಾನು ಇಲ್ಲೇ ಬದುಕಬೇಕು ಅಂತ ಹೇಳ್ತಿದ್ರು ನಿರ್ಮಾಪಕರು ಅಂತ. ಸೊ ಡೆಫಿನೆಟ್ಲಿ ತುಂಬ ಚೆನ್ನಾಗಿ ಕೈ ಹಿಡಿಯುತ್ತೆ ಸಿನಿಮಾ. ಆಲ್ the best ಇಡೀ ತಂಡಕ್ಕೆ. ತುಂಬ ಚೆನ್ನಾಗಾಗಲಿ 3BHK. ಎಲ್ಲರೂ ನೋಡ್ತೀವಿ. Thank you, thank you very much, thank you.